ನಮಸ್ಕಾರ ಪ್ರಿಯ ವೀಕ್ಷಕರೇ, ಧನುರ್ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ವೈಕುಂಠ ಏಕಾದಶಿಗೆ ಅತ್ಯಂತ ಮಹತ್ವಪೂರ್ಣ ಆಚರಣೆ ಇದೆ. ಹಾಗೆ ವೈಕುಂಠ ಏಕಾದಶಿ ಯಾವಾಗ ಪ್ರಾರಂಭ, ಶುಭ ದಿನ, ಉಪವಾಸ ಸಮಯದ ಬಗ್ಗೆ ನೋಡೋಣ. ಹಾಗೆ ಇದಕ್ಕೆ ಕತೆ ಕೂಡ ಇದೆ ಹಾಗೂ ಮಂತ್ರ ಕೂಡ ಇದೆ. ಇದೆಲ್ಲವನ್ನು ತಿಳಿಸುವ ಮುನ್ನ ಯಾರೆಲ್ಲ ನನ್ನ ಚಾನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹಾಗಿದ್ದರೆ ವೈಕುಂಠ ಏಕಾದಶಿ ದಿನಾಂಕ, ಉಪವಾಸ, ಮುಕ್ಕೋಟಿ ದೇವರುಗಳ ಆಶೀರ್ವಾದ, ಮಹತ್ವ, ವೈಕುಂಠ ಏಕಾದಶಿಯನ್ನು ಮುಕ್ಕೋಟಿ ಏಕಾದಶಿ ಎಂದು ಯಾವ ಕಾರಣಕ್ಕೆ ಕರೀತಾರೆ ಅಂತ ಕೂಡ ನಾವು ನೋಡೋಣ. ಧನುರ್ಮಾಸದ ಶುಕ್ಲ ಪಕ್ಷ ಏಕಾದಶಿಯಂದು ವೈಕುಂಠ ಏಕಾದಶಿ. ಈ ದಿನದಂದು ವಿಷ್ಣುವಿನ ವಾಸಸ್ಥಾನವಾದ ವೈಕುಂಠದ ಬಾಗಿಲು ತೆರೆಯುವ ದಿನ ಎಂಬ ಪ್ರತೀತಿ ಇದೆ. ಅಂದು ವಿಷ್ಣುವಿನ ಅಥವಾ ವೆಂಕಟೇಶ್ವರ ದೇವಾಲಯಕ್ಕೆ ಹೋಗಿ ದರ್ಶನ ಮಾಡುವುದರಿಂದ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆ ಕೂಡ ಇದೆ. ಅಂದು ದೇವಾಲಯಗಳಲ್ಲಿ ದೇವಸ್ಥಾನದ ಉತ್ಸವ ಮೂರ್ತಿಗಳನ್ನು ಎತ್ತರದ ಉಯ್ಯಾಲೆಯಲ್ಲಿ ತೂಗಿಹಾಕಿ ಅದರ ಕೆಳಗೆ ಸ್ವರ್ಗದ ಬಾಗಿಲಿನಂತೆ ಅಲಂಕರಿಸಿ ಅದರ ಕೆಳಗೆ ಭಕ್ತಾದಿಗಳು ಹಾದು ಹೋಗುವ ವ್ಯವಸ್ಥೆ ಕೂಡ ಮಾಡಲಾಗುತ್ತದೆ. ಶ್ರೀಕೃಷ್ಣನ ಸಾಕುತಂದೆ ನಂದಗೋಪಾಲನು ಏಕಾದಶಿಯ ವ್ರತವನ್ನು ಆಚರಿಸಿದ ಮಾರನೆಯ ಬೆಳಗಿನ ಬೆಳಗಿನ ಜಾವದ ಜಾವಕ್ಕೂ ಮೊದಲು ಯಮುನಾ ನದಿಯಲ್ಲಿ ಸ್ನಾನಕ್ಕಿಳಿದನು. ಆ ಸಮಯ ರಾಕ್ಷಸರ ಸಂಚಾರ ಸಮಯವಾದ್ದರಿಂದ ವರುಣ ದೇವನ ಸೇವಕನು ನಂದಗೋಪನನ್ನು ವರುಣ ಬಳಿಗೆ ಎಳೆದೊಯ್ಯುತ್ತಾನೆ. ಸ್ನಾನಕ್ಕೆಂದು ಹೋದ ನಂದನು ಎಷ್ಟು ಹೊತ್ತಾದರೂ ಬಾರದಿರುವುದನ್ನು ಗಮನಿಸಿದ ಶ್ರೀಕೃಷ್ಣನು ವರುಣ ಲೋಕಕ್ಕೆ ತೆರಳಿ ಅಲ್ಲಿ ವರುಣ ದೇವನನ್ನು ಭೇಟಿಯಾದಾಗ ವರುಣನು ನಂದಗೋಪನನ್ನು ಸಕಲ ಮರ್ಯಾದೆಯೊಂದಿಗೆ ಶ್ರೀಕೃಷ್ಣನೊಂದಿಗೆ ಕಳುಹಿಸಿಕೊಡುತ್ತಾನೆ. ನಂದಗೋಪನು ವರುಣದೇವನು ತನ್ನ ಮಗನಿಗೆ ತೋರಿದ ಆದರಾತಿಥ್ಯಗಳನ್ನು ತನ್ನ ಪರಿವಾರದೊಂದಿಗೆ ವಿವರಿಸಿದಾಗ ಆ ಗೋಪಾಲಕರಿಗೆ ಶ್ರೀಕೃಷ್ಣನು ಸಾಕ್ಷಾತ್ ಭಗವಂತನೆಂದು ಅರಿತು ನಮಸ್ಕರಿಸುತ್ತಾರೆ. ಆಗ ಶ್ರೀಕೃಷ್ಣನು ಅವರಿಗೆ ಯಮುನಾ ನದಿಯಲ್ಲಿದ್ದ ಬ್ರಹ್ಮಕುಂಡ ಮಡುವಿನಲ್ಲಿ ಮಿಂದು ಬರುವಂತೆ ಸೂಚಿಸುತ್ತಾನೆ. ಶ್ರೀಕೃಷ್ಣ ಆದೇಶದಂತೆ ಬ್ರಹ್ಮಕುಂಡದಲ್ಲಿ ಮುಳುಗಿದವರಿಗೆಲ್ಲರಿಗೂ ವೈಕುಂಠದ ದರ್ಶನವಾಗಿ ಅವರ ಜೀವನ ಪಾವನವಾಯಿತೆಂದು ಈ ದಿನವನ್ನು ವೈಕುಂಠ ಏಕಾದಶಿ ಎಂದು ಆಚರಿಸುತ್ತಾರೆ. ಹಾಗೆ ಇನ್ನೊಂದು ಕತೆ ಕೂಡ ಇದೆ. ಈ ಕಥೆಯ ಪ್ರಕಾರ ದೇವೇಂದ್ರನು ತನ್ನ ಐರಾವತದ ಮೇಲೇರಿ ಹೋಗುತ್ತಿದ್ದಾಗ ಅವರಿಗೆ ದೂರ್ವಾಸ ಮಹರ್ಷಿಗಳು ಎದುರಾಗಿ ಹೂವಿನ ಮಾಲೆಯನ್ನು ಗೌರವಪೂರ್ವಕವಾಗಿ ಕೊಡುತ್ತಾರೆ.
ಆದರೆ ಇಂದ್ರನು ದುರಹಂಕಾರದಿಂದ ಆ ಹೂವಿನ ಮಾಲೆಯನ್ನು ತನ್ನ ಆನೆಯ ಕುತ್ತಿಗೆಗೆ ಹಾಕುತ್ತಾನೆ. ಸುವಾಸನೆಯುಕ್ತ ಹೂವಿನ ಹಾರವು ಆನೆಗೆ ಒಗ್ಗದೆ ಅದು ತನ್ನ ಕೊರಳಿನಿಂದ ಕಿತ್ತು ತನ್ನ ಕಾಲಿನಿಂದ ಹೊಸಕಿ ಹಾಕುತ್ತದೆ. ತಾನು ಆಶೀರ್ವಾದದ ರೂಪದಲ್ಲಿ ಕೊಟ್ಟ ಹೂವಿನ ಮಾಲೆಗೆ ಇಂದ್ರನು ಅಪಮಾನ ಮಾಡಿದ್ದ ಮಾಡಿದ್ದನ್ನು ಸಹಿಸದ ದೂರ್ವಾಸರು ಇಂದ್ರನ ಸಮೇತ ದೇವತೆಗಳ ಸಕಲ ಶಕ್ತಿ ಮತ್ತು ಐಶ್ವರ್ಯಗಳು ನಶಿಸಿ ಹೋಗಲಿ ಎಂದು ಶಾಪ ನೀಡುತ್ತಾರೆ. ಇದಾದ ನಂತರ ಕೆಲವೇ ದಿನಗಳಲ್ಲೇ ರಾಕ್ಷಸ ರಾಜ ಬಲಿಚಕ್ರವರ್ತಿಯು ರಕ್ತಹೀ ರಕ್ತಹೀನರಾದ ದೇವತೆಗಳ ಮೇಲೆ ದಾಳಿ ನಡೆಸಿ ಮೂರು ಲೋಕಗಳನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಾನೆ. ಆಗ ಭಗವಾನ್ ವಿಷ್ಣುವು ವಾಮನನ ರೂಪ ರೂಪದಲ್ಲಿ ಬಲಿಚಕ್ರವರ್ತಿಯನ್ನು ಪಾತಾಳ ಲೋಕಕ್ಕೆ ತಳ್ಳಿದನು. ಬಲಿಚಕ್ರವರ್ತಿಯ ದಮನದ ನಂತರ ಕಳೆದು ಹೋದ ಲೋಕವೆಲ್ಲ ಹಿಂದಿರುಗಿದರೂ ದೂರ್ವಾಸ ಶಾಪ ದೂರ್ವಾಸರ ಶಾಪದಿಂದ ದೇವತೆಗಳ ಶಕ್ತಿ ಮಾತ್ರ ಇನ್ನೂ ಕ್ಷೀಣಿಸಿಯೇ ಇದ್ದ ಕಾರಣ ಮತ್ತೆ ವಿಷ್ಣುವಿನ ಆಜ್ಞೆಯಂತೆ ಸಮುದ್ರ ಮಂಥನ ಮಾಡಿ ಅದರಿಂದ ಹೊರಬಂದ ಅಮೃತವನ್ನು ಗಳಿಸುವ ಸಲುವಾಗಿ ರಾಕ್ಷಸರೊಂದಿಗೆ ಸೇರಿ ಮಂದರಗಿರಿ ಪರ್ವತವನ್ನು ಕಡುಗೋಲನ್ನಾಗಿಸಿ ಆದಿಶೇಷನನ್ನು ಹಗ್ಗವನ್ನಾಗಿಸಿಕೊಂಡು ದೇವತೆಗಳು ಮತ್ತು ದಾನವರು ಸೇರಿಕೊಂಡು ಕ್ಷೀರ ಸಮುದ್ರವನ್ನು ಕಡೆಯಲು ಈ ದಿನವು ಅಮೃತವು ದೊರಕಿದ್ದರಿಂದ ಈ ಆಚರಣೆ ಬಂದಿತು ಎಂಬ ನಂಬಿಕೆ ಇದೆ. ಹಾಗೆಯೇ ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣನು ಭಗವದ್ಗೀತೆಯನ್ನು ಉಪದೇಶಿಸಿದ ದಿನವೂ ಏಕಾದಶಿಯಾಗಿತ್ತು ಎಂಬ ನಂಬಿಕೆ ಇದೆ. ಮಹಾವಿಷ್ಣುವು ಅಕ್ಕಿಯಲ್ಲಿ ಬಚ್ಚಿಟ್ಟುಕೊಂಡಿದ್ದ ಮುರ ಎಂಬ ರಾಕ್ಷಸನನ್ನು ಸಂಹರಿಸಿದ ದಿನವಾಗಿದ್ದು, ಈ ದಿನ ಅಕ್ಕಿ ಸೇವನೆ ಅಂದರೆ ಅನ್ನ ಸೇವನೆ, ಊಟ ಮಾಡಬಾರದು ಎಂಬ ಪದ್ಧತಿ ಕೂಡ ಇದೆ. ವಿಷ್ಣು ಪುರಾಣದ ಪ್ರಕಾರ ರಾಕ್ಷಸರ ವಿರೋಧದ ನಡುವೆಯೂ ವಿಷ್ಣುವು ವೈಕುಂಠ ಏಕಾದಶಿ ದಿನ ತನ್ನ ವೈಕುಂಠದ ಬಾಗಿಲನ್ನು ತೆರೆದಿರುತ್ತಾನಂತೆ. ಹಾಗಾಗಿ ಈ ಕಥೆಯನ್ನು ಓದುವುದರಿಂದ ಇಲ್ಲವೇ ಕೇಳುವುದರಿಂದ ಭಗವಾನ್ ವಿಷ್ಣುವು ಪ್ರಸನ್ನನಾಗಿ ಭಕ್ತರ ಸಕಲ ಇಷ್ಟಾರ್ಥಗಳನ್ನು ಪೂರೈಸುವುದಲ್ಲದೆ ಮೋಕ್ಷವನ್ನು ಕರುಣಿಸುತ್ತಾನೆ ಎಂಬ ನಂಬಿಕೆ ಇದೆ. ಧನುರ್ಮಾಸದ ಶುಕ್ಲ ಪಕ್ಷ ಏಕಾದಶಿ ದಿನವೇ ಮುಕ್ಕೋಟಿ ಏಕಾದಶಿ. ಈ ಮುಕ್ಕೋಟಿ ಏಕಾದಶಿ ದಿನ ಉಪವಾಸ ಮಾಡಿದ್ದಲ್ಲಿ ವರ್ಷದ ಉಳಿದ ಇಪ್ಪತ್ತ್ಮೂರು ಏಕಾದಶಿಗಳಲ್ಲಿ ಉಪವಾಸ ಮಾಡಿದ ಫಲ ನಿಮಗೆ ದೊರೆಯುತ್ತದೆ ಎಂಬ ನಂಬಿಕೆ ಇದೆ.
ನೋಡಿದ್ರಲ್ಲ ಸ್ನೇಹಿತರೆ, ಇದು ನಿಮಗೆ ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿಯ ಮಹತ್ವ. ಹಾಗೆ ನಾವು ಈ ಏಕಾದಶಿಯು ಯಾವಾಗ ಪ್ರಾರಂಭವಾಗುತ್ತೆ ಅಂತ ನೋಡ್ಕೊಳ್ಳೋಣ. ಮುಕ್ಕೋಟಿ ಅಥವಾ ವೈಕುಂಠ ಏಕಾದಶಿ ಪ್ರಾರಂಭ ಜನವರಿ ಒಂಬತ್ತನೇ ತಾರೀಕು ಶುಕ್ಲ ಪಕ್ಷದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭವಾಗಿ ಹತ್ತನೇ ತಾರೀಕು ಶುಕ್ರವಾರ ಶುಕ್ಲಪಕ್ಷ ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ನಂತರ ದ್ವಾದಶಿ ಪ್ರಾರಂಭವಾಗುತ್ತದೆ. ಆದರೆ ಸೂರ್ಯೋದಯದ ಲೆಕ್ಕದಲ್ಲಿ ಏಕಾದಶಿಯು ಶುಕ್ರವಾರ ಅಂದರೆ ಹತ್ತನೇ ತಾರೀಕು ಎಂದು ಪರಿಗಣಿಸಲಾಗಿದೆ. ಆ ಕಾರಣಕ್ಕಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಶ್ರೀ ಮಹಾವಿಷ್ಣುವಿನ ದರ್ಶನ ಪಡೆಯಬೇಕಾಗುತ್ತದೆ. ಹಾಗೂ ಸ್ವರ್ಗದ ಬಾಗಿಲಿನ ಹಾಗೆ ಅಲಂಕಾರ ಮಾಡಿದ ವೈಕುಂಠ ದ್ವಾರವನ್ನು ಪ್ರವೇಶಿಸಬೇಕಾಗುತ್ತದೆ. ವಿಷ್ಣು ದೇವಾಲಯಗಳಲ್ಲಿ ಬೆಳಗ್ಗಿನ ಜಾವ ಮೂರು ಗಂಟೆಯಿಂದಲೇ ದರ್ಶನಕ್ಕೆ ವ್ಯವಸ್ಥೆ ಮಾಡಲಾಗುತ್ತದೆ. ಇನ್ನು ಇವತ್ತಿನ ಮುಹೂರ್ತ ನೋಡೋದಾದರೆ, ಸೂರ್ಯೋದಯ ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷಕ್ಕೆ ಹಾಗೂ ಸೂರ್ಯಾಸ್ತ ಸಂಜೆ ಆರು ಗಂಟೆ ಹತ್ತು ನಿಮಿಷಕ್ಕೆ. ಸೂರ್ಯ ರಾಶಿ ಧನುರ್ರಾಶಿ, ಚಂದ್ರ ರಾಶಿ ವೃಷಭ ರಾಶಿ. ಇನ್ನು ರಾಹುಕಾಲ ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮಧ್ಯಾಹ್ನದವರೆಗೂ ಇರುತ್ತದೆ. ಗುಳಿಕಾ ಕಾಲ ಬೆಳಗ್ಗೆ ಏಳು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆವರೆಗೆ ಇರುತ್ತದೆ. ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಮೂವತ್ತು ನಿಮಿಷ ಸಂಜೆ ಈವರೆಗೂ ನಿಮಗೆ ಗುಳಿಗ ಕಾಲ, ಯಮಗಂಡ ಕಾಲ ಹಾಗೂ ರಾಹುಕಾಲ ಇರುತ್ತೆ. ಇನ್ನು ಕರಣ ವಿಷ್ಟಿ ಬೆಳಗ್ಗೆ ಹತ್ತು ಗಂಟೆ ಹತ್ತೊಂಬತ್ತು ನಿಮಿಷಗಳ ಕಾಲ ಇರುತ್ತೆ. ನಂತರ ಬಾಲವಕರಣ ಶುರುವಾಗುತ್ತೆ. ಯೋಗ ಬಂದು ಶುಭಯೋಗ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೇಳು ನಿಮಿಷದವರೆಗೆ ಇರುತ್ತೆ. ನಂತರ ಶುಕ್ಲ ಯೋಗ ಪ್ರಾರಂಭವಾಗುತ್ತದೆ. ಇನ್ನು ಶುಭ ಸಮಯ ನೋಡೋದಾದರೆ ಬೆಳಗ್ಗೆ ಹನ್ನೊಂದು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತೊಂಬತ್ತು ನಿಮಿಷದವರೆಗೆ ನಿಮಗೆ ಶುಭ ಸಮಯ ಸಿಗುತ್ತದೆ. ಹಾಗೆಯೇ ಉಪವಾಸದ ಬಗ್ಗೆ ಹೇಳೋದಾದರೆ ನಾವು ಅನ್ನ ಆ ಥರ ಊಟ ಮಾಡಬಾರ್ದು. ಈಗಾಗಲೇ ಕಥೆಯಲ್ಲಿ ಹೇಳಿದ್ದೀನಿ ನಾನು. ಅನ್ನ ಬಿಟ್ಟು ನಾವು ಹಣ್ಣು ಹಂಪಲುಗಳನ್ನು ತೆಗೆದುಕೊಳ್ಳಬಹುದು ಅಥವಾ ನೀರು ಕುಡಿಬಹುದು. ಹಾಗೆ ಕ್ಷೀರಪಾನ ಅಂದರೆ ಹಾಲು ಕೂಡ ಕುಡಿಬಹುದು. ಅವರವರ ಯಥಾಶಕ್ತಿಯಾಗಿ ನೀವು ಉಪವಾಸ ಮಾಡ್ಕೊಳ್ಳಿ.
ವೈಕುಂಠ ಏಕಾದಶಿಯಂದು ಉಪವಾಸ ಮಾಡಿದ್ದೇ ಆದಲ್ಲಿ ಒಂದು ವರ್ಷದಲ್ಲಿ ಬರುವಂತಹ ಉಳಿದ ಇಪ್ಪತ್ತ್ಮೂರು ಏಕಾದಶಿ ಉಪವಾಸ ಮಾಡಿದ ಫಲ ನಿಮಗೆ ದೊರೆಯುತ್ತೆ. ಹಾಗೆಯೇ ವೈಕುಂಠ ಏಕಾದಶಿ ಮೋಕ್ಷದ ಏಕಾದಶಿ ಎಂದು ಪರಿಗಣಿಸಲಾಗಿದೆ. ಇಂದು ಮಹಾವಿಷ್ಣುವಿನ ಮಂತ್ರವನ್ನು ನೂರ ಎಂಟು ಸಲ ಉತ್ತರಾಭಿಮುಖವಾಗಿ ಜಪಿಸುವುದರಿಂದ ಧನ, ಸಮೃದ್ಧಿ, ಸಂತೋಷ, ಶಾಂತಿಗಾಗಿ, ಮೋಕ್ಷಕ್ಕಾಗಿ ಈ ಮಂತ್ರಗಳನ್ನು ಜಪಿಸಿ. ಇದರಲ್ಲಿ ಎರಡು ಮಂತ್ರವಿದೆ. ನಿಮಗೆ ಯಾವುದು ಅನುಕೂಲ ಆ ಮಂತ್ರಗಳನ್ನ ನೂರ ಎಂಟು ಸರಿ ಜಪಿಸಬಹುದು. ಎರಡು ಜಪಿಸಬೇಕು ಅವಶ್ಯಕತೆ ಇಲ್ಲ, ಯಾವುದಾದ್ರೂ ಒಂದನ್ನು ಜಪಿಸಿ. ಮಂತ್ರ ಹೀಗಿದೆ ನೋಡಿ. ನೀವು ಸ್ಕ್ರೀನ್ ಮೇಲೆ ಕಾಣ್ತಿರೋ ಮಂತ್ರದಲ್ಲಿ ಯಾವುದಾದರೂ ಒಂದನ್ನು ಅಭ್ಯಾಸ ಮಾಡಿ. ಯಾಕೆಂತೇಳಿದ್ರೆ ಒಂದು ಗಾಯತ್ರಿ ಮಂತ್ರ, ಇನ್ನೊಂದು ಮ ವಿಷ್ಣುವಿಗೆ ಮಹಾಮಂತ್ರ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ವೈಕುಂಠ ಏಕಾದಶಿ ಅಥವಾ ಮುಕ್ಕೋಟಿ ಏಕಾದಶಿ ಎಂದು ನಾವು ಯಾವ ರೀತಿ ಏಕಾದಶಿಯನ್ನು ಆಚರಣೆ ಮಾಡಬೇಕು ಅಂತ ತಿಳಿಸಿದ್ದೀನಿ. ಹಾಗೆ ಮಂತ್ರ ಕೂಡ ತಿಳಿಸಿದ್ದೀನಿ, ಕತೆ ಕೂಡ ತಿಳಿಸಿದ್ದೀನಿ. ಈ ಕಥೆಯನ್ನು ಕೇಳುವುದರಿಂದ ನಮಗೆ ಮೋಕ್ಷ ಕೂಡ ದೊರೆಯುತ್ತೆ. ಇಂತಹ ಹಲವು ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನೀವು ತಕ್ಷಣ ಕೇಳ್ಬೋದು, ನೋಟಿಫಿಕೇಷನ್ ಮೂಲಕ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.